ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ಊರಿನ ವಿಡಿಯೋ. ಲಾಸ್ಟ್ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ. ಊರಲ್ಲಿ ಹಬ್ಬ ಇರೋದ್ರಿಂದ ಅಲ್ಲಿಗೆ ಹೋಗಿದ್ದೀವಿ. ಎಲ್ಲ ಫ್ಯಾಮಿಲಿ ಎಲ್ಲರೂ ಕೂಡ ಸೇರಿದ್ದೀವಿ. ಇಲ್ಲಿ ನೋಡ್ಬೋದು, ನಮ್ಮ ನಾದಿನಿ, ನಮ್ಮ ಮನೆ, ನಮ್ಮ ಅತ್ತೆಯ ತಂಗಿಯವರು ಅಲ್ಲಿ ಕಾಣ್ತಿದ್ದಾರಲ್ಲ ಪಿಂಕ್ ಸ್ಯಾರಿ ಅವರು, ನಾನು, ನಮ್ಮ ಅಕ್ಕ, ಆಂಟಿ, ಅಮ್ಮ ಎಲ್ಲರೂ ಇದ್ದೀವಿ. ಇಲ್ಲಿ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀವಿ. ನಾವು ಅಂದ್ಕೊಂಡಿದ್ವಿ ದೇವಸ್ಥಾನದ ಹತ್ರನೇ ಇದೆ ಇವತ್ತು ಅಂತ, ಬಟ್ ಇರಲಿಲ್ಲ. ಇವತ್ತು ಅಚ್ಚಣೆ ಇದೆ, ದೇವ್ರದ್ದು ಕೆಂಡದ ಅಚ್ಚಣೆ. ಅದು ಸ್ವಲ್ಪ ಲೇಟು, 11 ಗಂಟೆ ಹಿಂಗೆ ಶುರುವಾಗೋದು. ಹಾಗಾಗಿ ತಿಂಡಿನ ಮಾಡಿಬಿಡೋಣ ಅಂತ ಹೇಳಿ ಶುರು ಮಾಡಿದ್ದೀವಿ. ಇವಾಗ ಟೈಮ್ ಬಂದು ಒಂದು 7, 7:15 ಹಿಂಗಿರ್ಬೋದೇನೋ. ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಈ ಕಡೆ ಮನೆ ಮತ್ತು ನಮ್ಮ ಮನೆ ಎರಡೂ ಮನೆಯಿಂದ ಸೇರಿ ಒಂದೇ ತಕ್ಕೆ ತಿಂಡಿ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಸುಮಾರು ಒಂದು ಹತ್ತತ್ರ 25ರಿಂದ 30 ಜನ, 25 ಜನ ಇದ್ದೀವ ಇರಬಹುದು, ಇದ್ವಿ ಅನಿಸುತ್ತೆ. ಅಷ್ಟು ಜನಕ್ಕೂ ಸೇರಿಸಿ ಇಲ್ಲೇ ತಿಂಡಿ ಮಾಡೋಣ ಅಂತ ಡಿಸೈಡ್ ಮಾಡಿ ಇಲ್ಲೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇವರೆಲ್ಲ ಹೆಚ್ಚುತ್ತಿದ್ದಾರೆ. ನಾನು ಕೆಲವೊಂದಿಷ್ಟು ಸಾಮಾನುಗಳನ್ನ ತೆಗೆದು ಕೊಡ್ತಾಯಿದ್ದೀನಿ. ನಾನು ಕೂತ್ರೆ ಹೆಚ್ಚಕ್ಕೆ ಅವ್ರಿಗೆ ಗೊತ್ತಿರಲ್ಲ ಪಾಪ ಎಲ್ಲಿ ಏನು ಇಟ್ಟಿದ್ದೀವಿ ಅನ್ನೋದು. ಹಾಗಾಗಿ ಅಲ್ಲಿ ನೋಡಿರಿ, ನನ್ನ ಸಣ್ಣ ತಂಗಿ ಬಂದಳು. ಅವರು ಪಾಪ ನೈಟ್ ಡ್ಯೂಟಿ ಮಾಡೋದ್ರಿಂದ ಅವ್ರಿಗೆ ನಿದ್ದೆನೇ ಸರಿ ಆಗ್ತಾಯಿಲ್ಲ. ಅವಳು ಈಗ ಬಂದು ನಿಂತು ನೋಡ್ತಾ ಇದ್ದಾಳೆ ಏನು ಮಾಡ್ತಾಯಿದ್ದಾರೆ ಅಂತ. ಇಲ್ಲಿ ಹಂಗೆ ಅವಳಿಗೆ ಏನೋ ತಮಾಷೆ ಮಾಡ್ತಾಯಿದ್ದೆ. ಏನು ಪಾಪು ನೋಡ್ರಿ, ನನ್ನ ಮಗ ವೀಡಿಯೋ ಎಡಿಟ್ ಮಾಡೋಕ್ಕೂ ಬಿಡ್ತಾಯಿಲ್ಲ. ಇದನ್ನು ವೀಡಿಯೋನ ನನ್ನ ನಾದಿನಿ ಮಗ ಮಾಡಿದ್ದು. ನಮ್ಮ ಪಾಪು ಇನ್ನೂ ಮಲಗಿದಾನೆ, ಎದ್ದೇ ಇಲ್ಲ ಇವತ್ತು. ಇನ್ನು ಅವ್ನು ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ಓಡಾಡಿ ವೀಡಿಯೋನ ಮಾಡಿದ್ದಾನೆ. ಅದು ಏನು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದಾನೋ ಅದನ್ನೇ ಹಾಕ್ತಾಯಿದ್ದೀನಿ. ಇನ್ನು ಇಲ್ಲಿ ಈ ಕಡೆ ಈಗಷ್ಟೇ ಎದ್ದೇಳ್ತಾ ಇದ್ದಾರೆ ಒಬ್ಬೊಬ್ಬರು. ಈ ಕಡೆ ಮನೆಗೆ, ಈ ಕಡೆ ಆ ಕಡೆ ಎರಡು ಸೇರಿ ಮಾಡ್ತಾ ಇರೋದು. ಇಲ್ಲಿ ನೋಡಿ, ನಮ್ಮ ಪ್ರದ್ದು ಎದ್ದು ಈಗ ನಿಂತಿದ್ದಾನೆ. ಹೀಗೆ ಎಲ್ಲರದು ಒಂದು ರೌಂಡ್ ವೀಡಿಯೋ ಮಾಡ್ಕೊಂಬಂದಿದ್ದಾನೆ. ಅವರೆಲ್ಲ ಇರೋಕ್ಕೆ ಹೋಗಿ ಒಂದು ಸಣ್ಣ ಸಣ್ಣ ವೀಡಿಯೋನಾದರೂ ಆಯಿತು ಅಂತ ಅಂದ್ಕೊಳ್ಳಿ. ಇಲ್ಲಿದ್ರೆ ಇಷ್ಟು ಮಾಡೋಕ್ಕಾಗ್ತಿರ್ಲಿಲ್ಲ. ಒಂಥರ ಚೆನ್ನಾಗಿತ್ತು ಎಲ್ಲರೂ ಫ್ಯಾಮಿಲಿ ಸೇರಿದ್ದು. ಈ ಫ್ಯಾಮಿಲಿ ಜೊತೆ ಸೇರಿ ನನಗೆ ಯೂಟ್ಯೂಬ್ ಅನ್ನೋದೊಂದು ಐತೆ, ನಾವು ವೀಡಿಯೋ ಮಾಡಬೇಕು ಅನ್ನೋದೇ ಮರ್ತೋಗಿದ್ದೆ. ಆ ರೇಂಜಿಗೆ ಎಲ್ಲ ಮುಳುಗೋಗ್ಬಿಟ್ಟಿದ್ವಿ ಅಲ್ಲೇ ಇದ್ರೇ, ಅಲ್ಲೇ ಒಂದು ಸೆಲೆಬ್ರೇಷನಲ್ಲೇ. ಇನ್ನು ಈ ಕಡೆ ಎಲ್ಲ ಕೂಡ ತಿಂಡಿಗೆ ಆಲ್ಮೋಸ್ಟ್ ಎಲ್ಲ ಹೆಚ್ಚೋದೆಲ್ಲ ರೆಡಿ ಆಯಿತು. ಇಲ್ಲಿ ನೋಡ್ಬೋದು ನೀವು. ಇನ್ನು ಇದೆಲ್ಲ ಆಗತ್ತು. ಮತ್ತೆ ಒಂದು ಸಣ್ಣ ಕ್ಲಿಪ್ಪಿಂಗು, ಉಪ್ಪಿಟ್ಟು ಇನ್ನೇನು ಆಲ್ಮೋಸ್ಟ್ ರೆಡಿ ಆಯಿತು ನೋಡಿ. ಇಲ್ಲಿ ಫೈನಲ್ಲು ತಿನ್ನೋದಷ್ಟೇ ಬಾಕಿ. ಇಲ್ಲಿ ನಾನು ನಮ್ಮ ಮನೆಯವರು ಏನೋ ಡೀಪ್ ಡಿಸ್ಕಷನ್ ಮಾಡ್ತಾಯಿದ್ವಿ.
ಪಾಪು ಬೇಡ ಅಲ್ಲಿ ಬಾಯ್ಲೆ ಡಿಸ್ಕಷನ್ ಮಾಡ್ತಾಯಿದ್ವಿ. ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಇವತ್ತು ನಮ್ಮ ಮನೆಯವ್ರು ಹೆಲ್ಪ್ ಮಾಡಿದರು ಉಪ್ಪಿಟ್ಟು ಮಾಡೋಕ್ಕೆ. ಚೆನ್ನಾಗಿತ್ತು ಉಪ್ಪಿಟ್ಟು. ಅವರು ಕೂಡ ಈ ಥರ ಜನ ಸೇರಿದಾಗ ಫಸ್ಟ್ ಟೈಮ್ ಈ ಥರ ಬಂದು ಒಳ ಬಂದು ಅಡುಗೆ ಹೆಲ್ಪ್ ಮಾಡಿದರು. ಚೆನ್ನಾಗಿತ್ತು ಉಪ್ಪಿಟ್ಟು ಕೂಡ. ಎಲ್ಲರೂ ಜೊತೆ ಕೂತು ತಿಂದ್ವಿ, ಎಂಜಾಯ್ ಮಾಡಿದ್ವಿ. ಇದೆಲ್ಲ ಆದಮೇಲೆ ಆಚರಣೆ ಇದ್ದಿದ್ದರಿಂದ ಅಲ್ಲಿಗೆ ರೆಡಿ ಆಗಬೇಕಾಗಿತ್ತು. ಹಾಗಾಗಿ ಆ ಒಂದು ಬ್ಯುಸಿಯಲ್ಲಿ ಆದ್ವಿ ನಾವು. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಉಪ್ಪಿಟ್ಟು ಮಾಡಿದ್ದು. ಉಪ್ಪಿಟ್ಟು ಮಾತ್ರ ಸಖತ್ತಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು, ಚೆನ್ನಾಗಿತ್ತು. ಇನ್ನೇನು ತಿಂಡಿ ಎಲ್ಲ ತಿಂದು ದೇವಸ್ಥಾನದ ಹತ್ರ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಎಲ್ಲ ಒಬ್ಬೊಬ್ಬರೇ, ತುಂಬ ಜನ ಆಗಿದ್ದರಿಂದ ಸ್ನಾನಕ್ಕೆ ಕ್ಯೂ ಅಲ್ಲಿ ನಿಂತು ಹೋಗ್ಬೇಕಾಗಿತ್ತೆ. ಅಷ್ಟರ ನಡುವೆ ಇಲ್ಲೆಲ್ಲ ಮಕ್ಕಳೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ರೆಡಿಯಾಗಿದ್ದೆ ನೋಡಿ ಹಿಂಗೆ. ಇನ್ನು ನಮ್ಮ ಸಂಪೂರ್ಣ ಹೆಂಗೆ ಡ್ಯಾನ್ಸ್ ಮಾಡ್ತದಲ್ಲ ಅಂತ ನಮ್ಮ ಮನೆಯವರು ಅವಳನ್ನ ಅಣಕ್ ಇದು ಮಾಡಿ ತೋರಿಸ್ತಾಯಿದ್ರು. ಹೀಗೆ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಅವಳು ಹೆಂಗೆ ಮಾಡ್ತಿದ್ದಾಳೆ ಅಂತ ಇವರಿಬ್ಬರು ಡ್ಯಾನ್ಸ್ ಮಾಡೋದ್ರಾಗೆ ಫುಲ್ ಬ್ಯುಸಿಯಾಗಿದ್ದರು. ಒಂಥರ ಎಂಟರ್ಟೈನ್ಮೆಂಟ್ ಇತ್ತು, ಚೆನ್ನಾಗಿತ್ತು. ಇವರೆಲ್ಲ ಬಂದು ಇದ್ದಿದ್ದು ಈ ಥರ ಎಲ್ಲನ ನೋಡ್ಬೋದು. ಇಲ್ಲಿ ಫೋನ್ನಾಗೆ ಹಾಡು ಹಾಕ್ಕೊಂಡು ಅದ್ರಲ್ಲಿ ನೋಡಿ ನೋಡಿ ಅವ್ರು ಹೆಂಗೋ ಬಂದು ಬಂದಂಗೆ ಮಾಡ್ತಾಯಿದ್ದಾರೆ. ಚೆನ್ನಾಗಿತ್ತು. ನನ್ನ ಮಗ ಒಂದು ಸರಿ ಫೋನ್ ಹಿಡ್ಕೊಳಕ್ಕೆ ಹೋಗ್ತಾನೆ, ಒಂದು ಸರಿ ಅವ್ರ ಜೊತೆಗೆ ಆಡ್ತಾನೆ. ಹೀಗೆ ಅವನದು ಒಂದು ರೇಂಜಿಗೆ ನಡೀತಾ ಇತ್ತು ನೋಡಿ. ಅಲ್ಲಿ ಫೋನ್ ಕೊಡಲಿಲ್ಲ ಅಂತ ಅವ್ರ ಅಜ್ಜಿಗೆ ಹೊಡಿತಾ ಇದ್ದಾನೆ. ಅವನು ಹಿಡ್ಕೊಂಡು ಕೂರ್ತಾನಂತೆ ಫೋನು. ಹಾಗಾಗಿ ಹೀಗೆ ಸೈಡ್ ಬೈ ಸೈಡ್ ಒಂದೊಂದೇ ನಡೀತಾ ಇತ್ತು. ಹೇಳು ಸ್ನೇಹಿತರೆ, ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ ಇವತ್ತು ಅರ್ಚನೆಗೆ. ಇದು ನನ್ನ ಹೊಸ ಸೀರೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಅದಾದ ನಂತರ ಅರ್ಚನೆ ಶುರುವಾಯಿತು. ನಾನು ಸಾಕಷ್ಟು ವಿಡಿಯೋದಲ್ಲಿ ಈ ಥರದ್ದೆಲ್ಲ ತೋರಿಸಿದ್ದೀನಿ. ಈ ರೀತಿಯಾಗಿ ವಡ ಹೇಳ್ಕೊಂತ ಬರ್ತಾರೆ. ದೇವರೆಲ್ಲ ಕೂಡ ಅಲ್ಲಿದ್ದಾವೆ. ಈ ಸರಿ ಊರೊಟ್ಟಿಂದ ಮಾಡ್ತಾ ಇರೋದು, ಯಾಕೆಂದರೆ ರುದ್ರಸ್ವಾಮಿನ ಹೊಸದಾಗಿ ಅದೊಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ರಿಂದ ಊರೊತ್ತಿಂದ ಆಚರಣೆನ ಮಾಡ್ತಾ ಇರೋಂಥದ್ದು. ಚೆನ್ನಾಗಿತ್ತು. ನಾವು ಮನೇಲೆಲ್ಲ ಮಾಡಿಸಿದ್ರೆ ಈ ಥರ ಬಡಿಯವ್ರನ್ನ ಇಬ್ರನ್ನ ಕರೆಸಿರ್ತೀವಿ. ಇದು ನಾಲ್ಕು ಜನ ಇತ್ತು, ಕೇಳೋಕೆ ಚೆನ್ನಾಗಿತ್ತು. ಏನು ಪಾಪು, ಸಾರಿ ಸ್ನೇಹಿತರೆ, ನಡುವೆ ನಡುವೆ ನನ್ನ ಮಗಂದು ಮಾತು ಕೇಳ್ತಾನೆ ಇರ್ತವೆ, ಅವ್ನು ನನಗೆ ಎಡಿಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಹಿಂಗೆ ಅರ್ಚನೆ ಕೂಡ ಹಿಂಗೆ ಆಯಿತು. ಇಲ್ಲಿ ಅಮ್ಮನ ಕಟ್ಟೆ ಅಂತ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಎಲ್ಲ ಪೂಜೆ ಮಾಡಿರೋದು, ಅಲಂಕಾರ ಮಾಡಿರೋದು. ಅದಾದ ನಂತರ ಅಲ್ಲಿ ಅದರ ಹಿಂಭಾಗನೇ ಶುರು ಮಾಡಿದರು ಈ ಥರನ. ತುಂಬಾ ಬಿಸಿಲಿತ್ತು ಸ್ನೇಹಿತರೆ, ಎಷ್ಟು ಬಿಸಿಲು ಅಂತೀರ, ಅದು ನಿಂತು ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲಿ ನೆರಳು ಇರುತ್ತೋ ಅಲ್ಲಲ್ಲಿ ಓಡೋಗಿ <laughs> ನಿಂತ್ಕೊತಾ ಇದ್ರು ಎಲ್ಲರೂ ಕೂಡ. ನಾನು ಕೂಡ ಇಲ್ಲೊಂದು ಕಡೆ ನೆರಳಿರೋ ಹತ್ರ ಹೋಗಿ ನಿಂತು ವೀಡಿಯೋನ ಮಾಡ್ತಾಯಿದ್ದೆ. ನಾನು ನೆಕ್ಸ್ಟ್ ಇದ್ರನ್ನೇ ನೆಕ್ಸ್ಟ್ ಹಾಕ್ತೀನಿ. ಕೆಲವೊಂದಿಷ್ಟು ಅವರು ಒಡಪು ಹೇಳ್ತಾರಲ್ಲ, ಏನು ವಡ ಹೇಳೋದು ಅಂತಾರಲ್ಲ, ಅದನ್ನು ಒಂದು ಹೆಣ್ಣಿನ ಬಗ್ಗೆ ಒಂದಿಷ್ಟು ಲೈನ್ನ ಹೇಳಿದರು, ತುಂಬಾ ಚೆನ್ನಾಗಿತ್ತು.
ಅದನ್ನು ಒಂದು ಸಣ್ಣ ಇದನ್ನ ಹಾಕ್ತೀನಿ. ಅಷ್ಟು ಇಲ್ಲಿಗೆ ಕಾಣಿಸ್ತಾ ಇರೋಂಥ ಇಷ್ಟದ್ದು ಸೌಂಡ್ ಹಾಕಬೇಕು ಅಂತ ಆಸೆ, ಬಟ್ ಅದನ್ನೇ ನೋಡೋಕ್ಕೆ ಎಲ್ಲರಿಗೂ ಇಷ್ಟ ಆಗಲ್ಲಲ್ಲ. ಅದು ಇಷ್ಟುರ್ದು ಅಷ್ಟು ನೀಟಾಗೂ ಕೇಳ್ತಾ ಇಲ್ಲ. ಹಾಗಾಗಿ ಇನ್ನು ನೋಡ್ಬೋದು ಇಲ್ಲಿ ಎಷ್ಟು ಬಿಸಿಲಿದೆ, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳೆಲ್ಲ ಈ ಕಡೆ ಇಲ್ಲಿ ನಿಂತು ನೋಡ್ತಾಯಿದ್ರು. ಇವಾಗ ಅರ್ಚನೆಯಲ್ಲಿ ಏನು ಒಡಪು ಹೇಳಿದರು ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಹಾಕ್ತೀನಿ ಸ್ನೇಹಿತರೆ, ಅದನ್ನು ಕೂಡ ನೋಡಿ.
ಧಿಕ್ಕರಿಪ ಶುಕ್ಲಾಂಬರ ಪಾರದನ ಕಂಕಣದ ಕಿಂಕಿಣಿಯ ಝೇಂಕೃತದ ಕೊರಳಹಾರದ ಕರ್ಣಪೂರ್ವ ವೀಣೆಯ ಒದರೆ ವಾಗ್ದೇವಿ ಶಾರದಾಂಬೆ ನಮ್ಮನ್ನು ಜಗತ್ತಕ್ಕೆ ತಾಯಿಯಾಗಿ ಹೆತ್ತವಳು ಹೆಣ್ಣು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದವಳು ಹೆಣ್ಣು ಮಾಯೆ, ಓಡುವ ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದವಳು ಹೆಣ್ಣು ಮಾಯೆ. ಹೆಣ್ಣಿನಿಂದಲೇ ಇಹ ಉಂಟು, ಹೆಣ್ಣಿನಿಂದಲೇ ಪರ ಉಂಟು, ಹೆಣ್ಣಿನಿಂದಲೇ ಸಕಲ ಸಂಪದ ಉಂಟು. ಹೆಣ್ಣೇ ಅಧಿಕ.
ದೇವ, ಅದಕ್ಕಾಗಿ ಶರಣರು ಹೇಳುವರು, ಹೆಣ್ಣು ಜಗದ ಕಣ್ಣು,
ಹೌದು.
ಹೆಣ್ಣು ಜಗದ ಕಣ್ಣು, ನಾರಿ ಸ್ವರ್ಗಕ್ಕೆ ದಾರಿ. ಈ ರೀತಿಯಾಗಿ ಹೆಣ್ಣು ಮಕ್ಕಳು ಶ್ರೇಷ್ಠವಾದವರು.
ಹೇಗೆಂದರೆ ತಾ ಮಾಡದ ಹೆಣ್ಣು ವಿಷ್ಣುವ, ತಾ ಮಾಡದ ಹೆಣ್ಣು ಶಿವನ ತೊಡೆಯೇರಿತು, ತಾ ಮಾಡದ ಹೆಣ್ಣು ವಿಷ್ಣುವಿನ ಎದೆಯೇರಿತು, ತಾ ಮಾಡದ ಹೆಣ್ಣು ಶಿವನ ತೊಡೆಯೇರಿತು.
ಹೀಗಿರುವ ಕಾಲಕ್ಕೆ ಸ್ತ್ರೀಯರ ಮುಂದಕ್ಕೆ ಕರೆದು ಭಾಗ್ಯದೊಳಗೆ ಶ್ರೇಷ್ಠವಾದ ಭಾಗ್ಯ ಯಾವುದನ್ನು ಕೇಳಿದರೆ, ಶಿವನು ಪ್ರಸನ್ನನಾಗಿ ವಸ್ತ್ರ ವೈಡೂರ್ಯವನ್ನು ಕೊಟ್ಟರೂ ಭಾಗ್ಯ ಬೇಡ, ಭೂಮಿಯನ್ನು ದಾನವಾಗಿ ಕೊಟ್ಟರೂ ಭಾಗ್ಯ ಬೇಡ. ಭೂಲೋಕದಲ್ಲಿ ಸ್ತ್ರೀಯಳಾಗಿ ಹುಟ್ಟಿದ ಬಳಿಕ ಮಾಂಗಲ್ಯ ಭಾಗ್ಯಕ್ಕಿಂತ ಹೆಚ್ಚಿನ ಭಾಗ್ಯ ಯಾವುದೂ ಇರುವುದಿಲ್ಲ.
ಅಂದರೆ ಮುತ್ತೈದ ಭಾಗ್ಯ, ಮುತ್ತೈದ ಭಾಗ್ಯವೇ ಶ್ರೇಷ್ಠವೆಂಬುದಾಗಿ. ಸರ್ವ ಸ್ತ್ರೀಯರು ಮುತ್ತೈದ ಭಾಗ್ಯವನ್ನು ಗೌರವಿಸಿದನ್ನು ನಾವು ನೀವುಗಳು ಇಂದಿಗೂ ಕಂಡಿರಬೇಕು.
ಬಂದ್ರು ಅವರೇ ಬಂದ್ರು ತಗೋ.
ಗಂಡನೇ ಸರ್ವಸ್ವ, ಗಂಡನಿಲ್ಲದೆ ಅನ್ಯ ದೈವವಿಲ್ಲವೇ. ಬಂಗಾರದ ಒಳಗೆ ಬಂಗಾರದ ವ್ಯಾಮೋಹ, ರಾಜನ ಸ್ನೇಹ, ಬೆಂಕಿಯ ಉಪಯೋಗ. ಪತಿಯ ಇರಬಾರದು, ತನ್ನ ಜೊತೆಯಾಗಿಯೇ ಇರಬಾರದು, ಜೊತೆಯಾಗಿರಬೇಕು. ಸಂಸಾರವೆಂದರೆ ರಥವೆರಡು ಗಾಲಿಗಳಿದ್ದ ಹಾಗಲ್ಲವೇ ದೇವ?
ಸ್ನೇಹಿತರೆ, ಇದರಲ್ಲಿ ಏನಪ್ಪ ವಿಶೇಷ ಅನಿಸ್ತು ಅಂದರೆ, ನಾವು ಇನ್ನೂ ನಮಗೆ 27 28 ವರ್ಷ ಇರ್ಬೋದು. ನಾವು ಈ ಬಿಸಿಲಿಗೆ ಯಪ್ಪ ಸುಮ್ಮನೆ ನಿಂತು ನೋಡೋಕ್ಕೂ ಎಷ್ಟು ಹರಸಾಹಸ ಪಡ್ತಾಯಿದ್ವಿ, ಏನೋ ಭಾರಿ ದೊಡ್ಡ ಗನಂದಾರಿ ಅಂತ. ಇಲ್ಲಿ ತಾತ ಕಾಣಿಸ್ತಿದಾರ ನಿಮಗೆ, ಆರೆಂಜ್ ಕಲರ್ ಟವಲ್ ಹಾಕ್ಕೊಂಡಿದಾರಲ್ಲ ಇವ್ರು ನೋಡಿ, ತಿರುಗ್ತಿದಾರಲ್ಲ ಇವರು, ಅವ್ರಿಗೆ ಎಷ್ಟು ವಯಸ್ಸಾಗಿರ್ಬೋದು? ಏನಿಲ್ಲ ಅಂದರೂ ಒಂದು 75ರಿಂದ 80 ವರ್ಷ ಮೇಲೆ ಆಗಿರ್ಬೋದೇನೋ. ಅವ್ರು ಈ ಬಿಸಿಲಾಗೆ ಎಷ್ಟು ನೀಟಾಗಿ ಅದನ್ನ ಎಷ್ಟು ಸಮಾಧಾನದಿಂದ ಎಲ್ಲ ಇದ್ದು ಅದು ಬಾರಿಸ್ತಾ ಇದ್ದಾರೆ ತಾಳಕ್ಕೆ ತಕ್ಕಂಗೆ. ನಿಜ ಅವರು ನೋಡಿ ನನಗೆ ಒಂದು ಸರಿ ನಾವೇನು ಇಲ್ಲೇನೋ ಅಂತ ಅನಿಸ್ಬಿಡ್ತು. ಹಾಗೆ ಒಂದು 2-3 ಗಂಟೆ ಅಂತೂ ಇದೇ ಥರನೇ ಇತ್ತು, ಚೆನ್ನಾಗಿತ್ತು. ನಮ್ಮ ಮನೆಯಲ್ಲಿ ಮಾಡಿದಾಗ ಒಂಥರ ಇತ್ತು ಈ ಆಚರಣೆ, ಇವಾಗ ಒಂಥರ ಇತ್ತು. ಪ್ರತಿ ಸಾರಿನೂ ಹೊಸದಾಗೆ ಅನಿಸ್ತತೆ ನನಗಂತೂ. ಇದನ್ನೆಲ್ಲ ನೋಡೋಕ್ಕೆ ನಾನಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ಜನ ನಿಂತಿದ್ದಾರೆ. ತುಂಬ ಬಿಸಿಲಿದ್ದ ಕಾರಣ ಕಾಲು ಕೆಳಗಡೆ ನೀರು ಹಾಕ್ತಾನೇ ಇದ್ದರು. ಅದಾದಮೇಲೆ ಕೆಂಡದ ತುಳಿಯೋದು ಶುರುವಾಯಿತು. ಇಲ್ಲಿ ನೋಡ್ಬೋದು, ನಾನು ಕೂಡ ಕೆಂಡ ಆದೆ. ಇವಾಗ ನೋಡಿ ನಮ್ಮ ಅತ್ತೆ ಬಂದರು, ಅವ್ರ ಹಿಂದೆ ನಾನು ಕೂಡ ಬರ್ತೀನಿ. ಕೆಂಡ ಕೂಡ ತುಳಿದ್ವಿ. ಇನ್ನು ಸಂಜೆ, ಅವತ್ತಿನ ದಿನ ಸಂಜೆ ಈ ಊರಲ್ಲಿ ಒಂದು ಹೋರಿನ ಮೆರವಣಿಗೆ ಮಾಡಿದರು. ಅದು ಯಾಕೆ ಮಾಡಿದರು ಏನು, ಎಲ್ಲೇ ಹೋರಿ ನನಗೇನು ಗೊತ್ತಿಲ್ಲ. ಒಟ್ಟು ಚೆನ್ನಾಗಿ ಹಲಗೆ ಎಲ್ಲ ಬಾರಿಸ್ತಾ ಹೋರಿನ ಮೆರವಣಿಗೆ ಮಾಡಿದರು, ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಅವತ್ತಿನ ದಿನನ ಸಂಜೆನೇ, ಆಚರಣೆ ಏನಾಯ್ತಲ್ಲ ಅವತ್ತಿನ ದಿನ ಸಂಜೆ. ನಾವು ದೇವರೇನೋ ಊರಾಡ್ತಿದ್ದಾವನು ಅಂತ ಅಂದ್ಕೊಂಡು ಬಂದ್ವಿ, ನೋಡಿದರೆ ಹೋರಿ. ಹೋರಿ ಕೂಡ ಚೆನ್ನಾಗಿತ್ತು ನೋಡಿ, ಅಷ್ಟು ದೊಡ್ಡ ಹೋರಿ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಶನಿವಾರ. ನಮ್ಮ ಮನೆ ಎಲ್ಲರೂ ಕೂಡ ಒಂದು ಸಣ್ಣ ಪಿಕ್ನಿಕ್ ಥರ ಅಂದ್ಕೊಳ್ಳಿ, ಆದರೆ ಇದು ಪಿಕ್ನಿಕ್ ಅಲ್ಲ, ಒಂದು ದೇವಸ್ಥಾನಕ್ಕೆ ನಮ್ಮ ಮನೆ ವತಿಯಿಂದ ಒಂದು ಪೂಜೆನ ಮಾಡಿಸೋದಿತ್ತು. ಹಾಗಾಗಿ ಎಲ್ಲರೂ ಕೂಡ ಸೇರಿ ಮನೇಲಿ ಅಡುಗೆ ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿ ಅದೆಲ್ಲ ಮಾಡಿಸ್ಕೊಂಬರ್ತಾರೆ, ಎಡೆ ಕಾಸು ಅಂತಾರೆ, ಆ ಥರ ಮಾಡಿಸ್ಕೊಂಬರಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ನಮ್ಮ ಪಿಕಪ್ಪಲ್ಲಿ ಒಂದಿಷ್ಟು ಜನ ಕೂತಿದ್ದೀವಿ. ಒಂದು ಸಾಮಾನೆಲ್ಲ ಇದರಲ್ಲಿ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಜನ ಇನ್ನೊಂದು ಕಾರಲ್ಲಿ ಬರ್ತಾರೆ, ಇನ್ನೊಂದು 3-4 ಜನ. ಅದು ಬಿಟ್ಟರೆ ಎಲ್ಲರೂ ಕೂಡ ಪಿಕಪ್ಪಲ್ಲಿದ್ದೀವಿ. ಇನ್ನು ನಮ್ಮ ಅಣ್ಣ ಮತ್ತು ನಮ್ಮ ಕಿರಣ ಮುಂಚೆನೇ ಬೈಕಲ್ಲಿ ಹೋಗಿದ್ದಾರೆ. ಆ ದೇವಸ್ಥಾನದ್ದು ವಿಶೇಷತೆ ಏನಂದರೆ ಸುತ್ತಲೂ ನೀರು ಮಧ್ಯ ಇರೋಂಥ ದೇವಸ್ಥಾನ ಅದು. ಇವಾಗ ಹೊಳೆ ಕಮ್ಮಿ ಆಗಿದೆ. ತುಂಗಭದ್ರಾ ನದಿ ಮಧ್ಯೆ ಇರೋಂಥ ದೇವಸ್ಥಾನ ಅದು. ಅಲ್ಲಿಗೆ ಹೊರಟಿದ್ವಿ. ಇಲ್ಲಿ ನಮ್ಮ ಅತ್ತೆ ಕೂಡ ಬರೋಕ್ಕೆ ಹೇಳಿದ್ವಿ, ಅವರು ಕೂಡ ಬಂದಿದ್ದರು. ನಮ್ಮ ಚಿಕ್ಕಪ್ಪ ಮಕ್ಕಳನ್ನ ಕರ್ಕೊಂಡು, ವರ್ಷ ರಕ್ಷಣೆ ಕರ್ಕೊಂಡು, ಅವರು ನಮ್ಮ ನಾದಿನಿ, ಅವ್ರ ಮಕ್ಕಳು, ಇಲ್ಲಿ ನೋಡಿ ನಮ್ಮ ಇನ್ನೊಬ್ಬ ನಾದಿನಿ ಮಗ, ಅತ್ತೆ ಎಲ್ಲರೂ ಕೂಡ ಇದ್ದೀವಿ. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು. ಯಾಕೆಂದರೆ ಈ ಥರ ಗಾಡೀಲಿ ಓಪನಲ್ಲಿ ಹೋಗಿರಲ್ಲ, ಎಲ್ಲ ಕಾರಲ್ಲೇ ಅದರಲ್ಲಿ ಓಡಾಡಿರ್ತಾರೆ. ಇದು ಸ್ವಲ್ಪ ವಿಶೇಷವಾಗಿತ್ತು. ನಮ್ಮ ಪ್ರದ್ವಿತ್ಗಂತೂ ನೋಡಿ ಇಲ್ಲಿ ಎಷ್ಟು ಎಂಜಾಯ್ ಮಾಡ್ದ ಅಂತೀರ, ಅವನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಇನ್ನು ಇದೇ ರೀತಿ ಎಲ್ಲರೂ ಕೂಡ ನನ್ನ ಮಗನ ನೋಡಿ ಅಲ್ಲಿ ಚೇರ್ ಮೇಲೆ ಕೂರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಎಲ್ಲ ಮಕ್ಕಳು ಮಾತ್ರ ಸಖತ್ ಎಂಜಾಯ್ ಮಾಡಿದರು ಇವತ್ತಿನ ದಿನನ. ಎಲ್ಲರೂ ಜೊತೆ ಹೋಗಿದ್ದು ಚೆನ್ನಾಗಿತ್ತು. ಇಲ್ಲಿ ನೋಡಿ ನನ್ನ ಪಕ್ಕ ನಮ್ಮ ನಾದಿನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮೇಲೆ ಟಾಪ್ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಈ ಬೇಸಿಗೆಯಲ್ಲಿ ಮೇಲೆ ಟಾಪ್ ಹಾಕಿರಲ್ಲಲ್ಲ, ಹಾಗಾಗಿ. ಇನ್ನು ಅದಾದ ನಂತರ ಇವಾಗ ಹೊಳೆ ಕಮ್ಮಿ ಇರೋದ್ರಿಂದ ಈ ಥರ ಒಂದು ಸೇತುವೆ ಥರ ಇದೆ, ಅದ್ರ ಮೇಲೆ ದಾಟಿ ಹೋಗ್ಬೋದು. ಮುಂಚೆ ಎಲ್ಲ ತೆಪ್ಪದಲ್ಲೇ ಹೋಗಬೇಕಾಗಿತ್ತು. ಇದು ಗೆಡ್ಡೆ ರಾಮೇಶ್ವರ ದೇವಸ್ಥಾನ, ನಮ್ಮ ಹೊನ್ನಾಳಿ ಭಾಗದವ್ರಿಗೆ ಗೊತ್ತಿರುತ್ತೆ. ಗೋವಿನಕೋವಿ, ಕುರೋವು ಇದೆಲ್ಲ ಊರುಗಳ ನಡುವೆ ಬರುತ್ತಿದ್ದು. ಹೊಳೆ ಮಧ್ಯೆ ಇದೆ, ಸುತ್ತಲೂ ಹೊಳೆ ಇದೆ, ಮಧ್ಯೆ ದೇವಸ್ಥಾನ ಇದೆ. ಇದು ತುಂಗಭದ್ರಾ ನದಿ. ಇಲ್ಲಿ ಈ ರೀತಿಯಾಗಿ ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ನಾನು ಅಲ್ಲಿ ಹೋಳಿಗೆ ಬೇಸನ್ ಹೊತ್ಕೊಂಡ್ ಬರ್ತಾಯಿದ್ದೀನಿ. ಗಾಡಿ ಈ ಕಡೆ ಬರಲ್ಲ, ಹಾಗಾಗಿ ಹೊಳೆ ಆ ಕಡೆನೇ ಗಾಡಿ ನಿಲ್ಲಿಸಿ ಎಲ್ಲರ ಕೈಯಲ್ಲೂ ಒಂದೊಂದು ಸಾಮಾನು ಇಟ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು ಎಲ್ಲರೂ ಒಂದೊಂದು ಏನಾದರೂ ಇಟ್ಕೊಂಡೇ ಇದ್ದಾರೆ. ನೀರಿನ ಬಾಟ್ಲಿ ಆಗಿರ್ಬೋದು, ಹೀಗೆ ಒಂದೊಂದು ಐಟಮ್ ಒಬ್ಬೊಬ್ರು ಇಟ್ಕೊಂಡಿದ್ದಾರೆ. ನಾನು ನೋಡಿ ಅಲ್ಲಿ ಹೋಳಿಗೆದು ಪುಟ್ಟಿ ಹೊತ್ಕೊಂಡಿದ್ದೀನಿ ನಾನು. ಇದು ಮಳ್ಳಿತ್ತು, ಇಲ್ಲಿ ಎಲ್ಲಿ ಜಾರ್ತೀವೋ ಅಂತ ಭಯ ಆಗ್ತಾಯಿತ್ತು. ಅಗಲ ಇದೆ, ಬಟ್ ಯಾವಾಗೂ ಈ ಥರ ಎಲ್ಲ ಹೊಳೆ ಹತ್ರ ಎಲ್ಲ ಓಡಾಡಿರಲ್ಲಲ್ಲ, ಹಾಗಾಗಿ ಸ್ವಲ್ಪ ಭಯ ಇತ್ತು. ಹೀಗೆ ಇನ್ನು ನಮ್ಮ ಆಂಟಿನ ಸ್ವಲ್ಪ ಜಾಗರೂಕತೆಯಿಂದ ಹತ್ತಿಸ್ಕೋಬೇಕಿತ್ತು. ಹಾಗಾಗಿ ನಾನು ಕೂಡ ಹೋದೆ ಅವ್ರನ್ನ ಕರ್ಕೊಂಬರೋಕ್ಕೆ. ಅದಾದ ನಂತರ ದೇವಸ್ಥಾನದಲ್ಲಿ ಪೂಜೆ ಕೂಡ ಶುರುವಾಯಿತು. ಇಲ್ಲಿ ನೋಡ್ಬೋದು ದೇವಸ್ಥಾನದಲ್ಲಿ ಅಲ್ಲಿ ಎದುರು ಕಾಣ್ತೈತಲ್ಲ ಲಿಂಗು, ಅದೇ ರಾಮೇಶ್ವರ. ಇಲ್ಲಿ ದುರ್ಗಮ್ಮ, ಹಾಗೆ ಇಲ್ಲೊಂದು ಬಸವಣ್ಣ, ಎದುರುಗಡೆ ಒಂದು ದೊಡ್ಡ ಬಸವಣ್ಣ, ವೀರಭದ್ರೇಶ್ವರ, ಹೀಗೆ ಸಾಕಷ್ಟು ದೇವರಿದಾವೆ ಇಲ್ಲಿ, ಸಣ್ಣ ಸಣ್ಣ ದೇವರು. ಮೈನ್ ದೇವರು ರಾಮೇಶ್ವರ ಅಂತ ಹೇಳ್ತಾರೆ. ಹಿಂಗೆ ದೇವಸ್ಥಾನ ಕೂಡ ಸಖತ್ತಾಗಿ ಪೀಸ್ಫುಲ್ಲಾಗಿತ್ತು, ಸಮಾಧಾನವಾಗಿ ಶಾಂತವಾಗಿತ್ತು. ನಮ್ಮನೇಲಿ ಒಂದಿಷ್ಟು ಜನ ಇದು ಹೊಸ್ದಾಗಿ ಬಂದಿರೋದು ಈ ದೇವಸ್ಥಾನಕ್ಕೆ. ನಾನೆಲ್ಲ ಸುಮಾರು ಸರಿ ಹೋಗಿದ್ದೀವಿ. ನಮ್ಮ ಅಜ್ಜನ ಮನೆ ಕಡೆದು ಅವ್ರದ್ದು ದೇವ್ರು ಇರೋದ್ರಿಂದ ಹೋಗಿದ್ದೀವಿ ಸುಮಾರು ಸರಿ. ಹಾಗಾಗಿ ನಮಗೆ ಹೋಗಿ ಗೊತ್ತಿತ್ತು.
ಅಲ್ಲಿ ನೋಡಿ, ನಮ್ಮ ಸಣ್ಣ ತಂಗಿ ಅವ್ರ ಮಗ <laughs> ಒಂದು ರೌಂಡ್ ಅವ್ನು ನಿದ್ದೆ ಆಗಿ ಎದ್ದಿದ್ದಾನೆ. ದೇವಸ್ಥಾನ ಒಂದೊಂದು ಸರಿ ಒಂದೊಂದು ಕಡೆಯಿಂದ ವೀಡಿಯೋ ಮಾಡಿದ್ದಾರೆ. ಇದು ದೇವಸ್ಥಾನದ ಹೊರಭಾಗ, ಮುಂಚೆ ತೋರಿಸಿದ ಒಳಭಾಗ. ಇಲ್ಲಿ ನೈವೇದ್ಯ ಮಾಡೋಕ್ಕೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಅಮ್ಮ ತೆಗ್ದು ಕೊಡ್ತಾ ಇದ್ದಾರೆ, ಅಮ್ಮ ಮತ್ತು ಅತ್ತೆ, ನಾನು, ನಮ್ಮ ನಾದಿನಿ ಮತ್ತು ನಮ್ಮಣ್ಣ, ಇಷ್ಟು ಜನ ಸೇರಿ ನೈವೇದ್ಯಕ್ಕೆ ಮಾಡಲಿಕ್ಕೆ ಸ್ವಾಮಿಯವ್ರನ್ನ ಕೇಳಿ ನಾವು ರೆಡಿ ಮಾಡ್ತಾಯಿದ್ದೀವಿ. ಇಲ್ಲೇ ಇಟ್ಟು ಮಾಡೋಣ ಅಂದ್ಕೊಂಡ್ವಿ. ಆಮೇಲೆ ಸ್ವಾಮಿಯವ್ರು ಹೇಳಿದರು, ಬೇಡ, ಆ ದೇವ್ರ ಎದುರಿಗೇನೆ ಇಟ್ಟು ಎಲೆ ಹಾಕಿ ಮಾಡಿಬಿಡ್ರಿ ಅಂತ. ಮತ್ತು ಸರಿ ಅಂತ ಹೇಳಿ ಹಾಗೇನೆ ಮಾಡಿದ್ವಿ. ಇಲ್ಲಿ ನೋಡ್ಬೋದು ನೀವು ನೆಕ್ಸ್ಟು ಈ ವಿಡಿಯೋದಲ್ಲಿ ಅಲ್ಲೇ ಆ ಎದುರಿಗೆ ದೇವ್ರ ಎದುರಿಗೇನೆ ಎಲೆ ಹಾಕಿ ನೈವೇದ್ಯನ ಮಾಡಿದ್ದೀವಿ. ಇಷ್ಟು ಚೆನ್ನಾಗಿ ಪೂಜೆ ಆಗಿತ್ತು, ಮಂಗಳಾರತಿ ಆಯಿತು. ಎಲ್ಲರೂ ಕೂಡ ಚೆನ್ನಾಗಿ ನಮಸ್ಕಾರ ಮಾಡ್ಕೊಂಡು ತೀರ್ಥ ತಗೊಳ್ತಾ ಇದ್ದೀವಿ. ಚೆನ್ನಾಗಿ ಆಯಿತು ಪೂಜೆ. ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತು. ನನ್ನ ಮದುವೆ ಆದಮೇಲೆ ನಾವು ನನ್ನ ಗಂಡನ ಕಡೆ ಫ್ಯಾಮಿಲಿ ಎಲ್ಲ ಸೇರಿ ಈ ಥರ ಮಾಡಿದ್ದು ನಾನು ನೋಡೇ ಇಲ್ಲ ಪೂಜೆ ಅದು ಅಂತ ಹೇಳಿ. ಇದು ಫಸ್ಟ್ ಟೈಮು ನನಗೆ, ನಾನು ಹೋದ್ಮೇಲೆ ಮಾಡಿರೋಂಥದ್ದು. ಖುಷಿ ಅನಿಸ್ತು ಎಲ್ಲರೂ ಸೇರಿ ಮಾಡಿದ್ದು. ಇದರಲ್ಲೂ ಒಂದು ಸ್ವಲ್ಪ ಜನ ಎಲ್ಲ ಮಿಸ್ ಆದರು ಕೆಲವೊಂದು ಕಾರಣದಿಂದ, ಅವ್ರಿಗೆ ಕೆಲಸ ಅದು ಇದು ಹೆಲ್ತ್ ಇಶ್ಯೂಸಿಂದ. ಅವರು ಎಲ್ಲರೂ ಕೂಡ ಇದ್ದಿದ್ರೆ ಇನ್ನೂ ಚೆನ್ನಾಗಿ. ಇನ್ನು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಎಲ್ಲ ಮಾಡಿ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಇಲ್ಲಿ ನೋಡ್ಬೋದು, ಎಲ್ಲರೂ ಮತ್ತೊಂದೊಂದು ಸಾಮಾನು ಹಿಡ್ಕೊಂಡು ಎಲ್ಲ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಇನ್ನು ಗವಿ ಹಾಲ್ಸಿದ್ದೇಶ್ವರ ಅಂತ ಹೇಳಿ ದೇವಸ್ಥಾನ ಇದೆ. ಅಲ್ಲಿಗೆ ಒಂದು ಹೋಗಿ ಎಲ್ಲರೂ ಹೋಗೋದು ಅಂತ. ಇಲ್ಲಿ ನೋಡ್ಬೋದು, ಮಕ್ಕಳೆಲ್ಲರೂ ಕೂಡ ಒಂದೊಂದು ಬ್ಯಾಗ್ ಇಟ್ಕೊಂಡಿದ್ದಾರೆ, ನೀರಿನ ಬಾಟ್ಲಿ ಅದು ಅಂತ. ಇಷ್ಟು ಜನಕ್ಕೂ ಮತ್ತೆ ಬೇಕಲ್ಲ, ಇದು ಹೊಳೆ ನಡುವೆ ಇರೋದು, ಬೇಗ ಏನು ಬೇಕು ಅಂದ್ರೂ ಹೋಗೋಕ್ಕಾಗಲ್ಲ ಬೇಗನ. ಹಾಗಾಗಿ ಎಲ್ಲ ನೆಸೆಸಿಟಿ ಇರೋಂಥ ಎಲ್ಲನೂ ಕೂಡ ತಗೊಂಡೋಗಿದ್ವಿ. ಇನ್ನು ಅಲ್ಲಿಂದ ಬಂದು ಇದು ಗವಿ ಹಾಲ್ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬಾಗಿಲು ಹಾಕಿತ್ತು, ಹೊರಗಡೆಯಿಂದನೇ ಎಲ್ಲರೂ ಕೈ ಮುಕ್ಕೊಂಡ್ವಿ. ನೆಕ್ಸ್ಟ್ ಯಾವಾಗಾರು ಹೋದಾಗ ಈ ಒಂದು ದೇವಸ್ಥಾನನ ತೋರಿಸ್ತೀವಿ. ಇಲ್ಲಿ ಹುಣಸೆ ಮರ ಇತ್ತು, ಪಕ್ಕದಲ್ಲೇ ಹುಣಸೆ ಮರದ ಈಗಷ್ಟೇ ಚಿಗುರು ಚಿಗುರ್ತಾ ಇರೋದಲ್ವ, ಆ ಚಿಗುರು ಚಿಗುರನ್ನ ತಗೊಳ್ತಾ ಇದ್ವಿ. ಅದರಲ್ಲಿ ಸಾಂಬಾರು ಮಾಡಿದರೆ ಚೆನ್ನಾಗಿರುತ್ತೆ, ಆಮೇಲೆ ಅದನ್ನು ಹಾಕಿ ಚಟ್ನಿ ಮಾಡಿದರೆ ಚೆನ್ನಾಗಿರ್ತತೆ ಅಂತೇಳಿ ಎಲ್ಲರೂ ಕೂಡ ಆ ಹುಣಸೆ ಚಿಗುರನ್ನ ತಗೊಳ್ತಾ ಇದ್ರು. ಒಂದು ಸ್ವಲ್ಪ ಮನೆಗೆ ತಂದ್ವಿ ಕೂಡ. ಇಲ್ಲಿ ನೋಡಿ, ಮಕ್ಕಳೆಲ್ಲರೂ ಕೂಡ ಮತ್ತೆ ಹೊರಟರು. ಅಲ್ಲಿಂದನೂ ಕೂಡ ಎಲ್ಲರೂ ಹೊರಟ್ವಿ. ನಮ್ಮ ಪಾಪನ ಜಯಂತ್ ಎತ್ಕೊಂಡಿದ್ದ. ಇನ್ನು ನಮ್ಮನೆಯವರು ಒಂದಿಷ್ಟು ಮಕ್ಕಳು ಗ್ಯಾಂಗ್ನ ಕರ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಬರ್ತಾ ಇದ್ದೀವಿ. ಅಂತೂ ಮತ್ತೆ ಗಾಡೀಲಿ ಹೊರಟ್ವಿ. ನಮ್ಮ ನಮ್ಮ ಗಾಡೀಲಿ ಯಾರ್ಯಾರು ಎಲ್ಲೆಲ್ಲಿ ಬಂದ್ರ ಅದರಲ್ಲಿ ಹೊರಟ್ವಿ. ಚೆನ್ನಾಗಿತ್ತು ಇವತ್ತಿನ ಈ ದಿನ, ಒಂಥರ ವಿಶೇಷವಾಗಿ ಚೆನ್ನಾಗಿತ್ತು. ಸಖತ್ ಎಂಜಾಯ್ ಮಾಡಿದ್ವಿ. ಕೂಗ್ತಾ ಇದ್ದರು ಮಕ್ಕಳೆಲ್ಲರೂ ಕೂಡ ಓ ಅಂತ.
ಚೆನ್ನಾಗಿತ್ತು. ಮತ್ತೆ ಸಾಧ್ಯವಾದರೆ ಎಲ್ಲರೂ ಇನ್ನೊಮ್ಮೆ ಇದೇ ಥರ ಸೇರೋಣ ಅಂತ ಹೇಳಿ ಆಶಿಸ್ತೀನಿ. ನೋಡೋಣ ಮುಂದೆ ಯಾವಾಗ ಆಗುತ್ತೆ ಅಂತ. ಇನ್ನು ಇದೆಲ್ಲ ಆದಮೇಲೆ ನಾವು ಊರಿಗೆ ಹೊರಡೋದಿತ್ತು ಸ್ನೇಹಿತರೆ. ತಿರ್ಗಾ ದಿನ ನಾವು ಭಾನುವಾರ, ಇವತ್ತು ಶನಿವಾರ, ನಾವು ಭಾನುವಾರ ಊರಿಗೆ ಹೊರಡೋರಿದ್ವಿ. ಹಾಗಾಗಿ ಸ್ನೇಹಿತರೆ, ಮತ್ತೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋದು ಅದೆಲ್ಲ ಇದ್ದ ಕಾರಣ ನನಗೆ ಹೆಚ್ಚು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತಿನ ಇಲ್ಲಿಗೆ ಈ ವಿಡಿಯೋ. ಇದಾದ ನಂತರ ನಾವು ಬರೋ ದಿನ ಫುಲ್ ಸಾಮಾನೆಲ್ಲ ಕಟ್ಟಿ ಇನ್ನೇನು ಗಾಡಿಗೆ ಹಾಕಬೇಕಿತ್ತು, ಅಷ್ಟರೊಳಗೆ ನಮ್ಮ ಮಾವ ಬಂದರು, ಸ್ಕೂಟಿ ತಂದರು. ಸಣ್ಣ ಮಾವ. ಮತ್ತೊಂದು ರೌಂಡು ಸ್ಕೂಟಿ ಓಡಿಸೋಣ ನೋಡೋಣ ಅಂತ ಹೇಳಿ ಹೋದ್ವಿ. ಇನ್ನೇನು ಬರ ಅರ್ಜೆಂಟಲ್ಲಿದ್ವಿ ನಾವು, ಇನ್ನೊಂದು ರೌಂಡ್ ಹೋಗಿ ನೋಡೋಣ ಅಂತ ಹೇಳಿ. ಮೊದಲನೇ ದಿನ ಸ್ಕೂಟಿ ಕಲಿಯುವಾಗ ನಮ್ಮ ಮನೆಯವರು ಹಿಂದೆ ಓಡಿ ಬರ್ತಿದ್ರಲ್ವ, ಇವತ್ತು ಒಂದು ರೌಂಡ್ ಹಂಗೆ ಬಂದರು. ಆಮೇಲೆ ಮತ್ತೆ ಎರಡು ರೌಂಡು ಅವರು ಹಿಂದೆ ಕೂತರು. ಪರವಾಗಿಲ್ಲ ಅಂತ ಅನ್ನಿಸ್ತು ಒಂಚೂರು. ಬಟ್ ಇನ್ನೂ ಸಾಕಷ್ಟು ಕಲಿಯೋಕ್ಕಿದೆ. ಈ ಕ್ರಾಸ್ಗಳಲ್ಲೆಲ್ಲ ಕ್ರಾಸ್ ಮಾಡೋಕ್ಕಾಗಲಿ ಅಥವಾ ನಿಲ್ಲಿಸಿ ಹಿಂದೆ ತೆಗಿಯೋಕ್ಕಾಗಲಿ ಇದೆಲ್ಲನೂ ಕೂಡ ಇನ್ನೂ ಕೂಡ ಕಲಿಬೇಕು ತುಂಬಾ. ಇಲ್ಲಿ ನೋಡ್ಬೋದು, ನಮ್ಮ ಮನೆಯವ್ರು ಹಿಂದೆ ಕೈ ಬಿಟ್ಟು ಓಡಿ ಬರ್ತಿದ್ದಾರೆ. ಅವ್ರು ಓಡಿ ಬರೋದು ನೋಡಿ ನಾನು ನೆಕ್ಸ್ಟ್ ಟ್ರಿಪ್ಪಿಗೆ ಹಿಂದೆ ಕೂತ್ಬಿಡಿ ನೋಡೋಣ, ಹಿಂದೆ ಕೂರ್ರಿ ಅಲ್ಲ ಅಂತ ಹೇಳಿದೆ. ಅದಾದ ನಂತರ ಇವಾಗ ಅವರು ನನ್ನ ಹಿಂದೆ ಕೂತಿದ್ದಾರೆ, ನೋಡ್ಬೋದು ನೀವು. ಇದು ಸ್ಟ್ರೈಟ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಓಡಿಸ್ತಾ ಇದ್ದೀನಿ. ಗೊತ್ತಿಲ್ಲ ನೆಕ್ಸ್ಟ್ ಹೆಂಗೆ ಅಂತ. ನೆಕ್ಸ್ಟು ನಾನು ಯಾವಾಗಾರು ಕಲಿಯುವಾಗ, ನೆಕ್ಸ್ಟ್ ಕಲಿಬೇಕಾದ್ರೆ ಅಪ್ಡೇಟ್ ಕೊಡ್ತೀನಿ. ಇಲ್ಲಿ ನೋಡ್ರಿ, ಹಿಂದೆ ಕೂತಿದ್ದಾರೆ ನಮ್ಮ ಮನೆಯವರು. ಈ ಥರ ಹೋಗ್ತಾ ಇದ್ದೀನಿ. ಇನ್ನು ಇವತ್ತಿನ ವಿಡಿಯೋ, ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.